ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲು ಒಂದು bolero ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರ ನಂಬರು ವಿಡಿಯೋದಲ್ಲಿನೇ ಮುಂದೆ ಆಗಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಇದಕ್ಕೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು R C card photo send ಮಾಡಿದ್ರೆ ಸಾಕು ವೀಕ್ಷಕರೇ. ಮತ್ತು ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ, ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವರು ಏನೇನು ಹೇಳಿದ್ದಾರೆ, ಗಾಡಿ ಎಲ್ಲಿದೆ, ಗಾಡಿ ಏನು ರೇಟಲ್ಲಿದೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಗಾಡಿ ಓನರ್ ನಂಬರ್ ಅಂತ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ ನೋಡಿ ಕೆಳಗಡೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ಹದಿಮೂರು ಮಾಡಲ್ ಇದೆ.
ಎರಡು ಸಾವಿರದ ಹದಿಮೂರು ಎಲ್ಲ ಬೋರ್ಡಾ ಅದು?
ಹಾಂ, ಎಲ್ಲ ಮಾಡಿ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ಸಿಂಗಲ್ ಓನರ್ ಇದೆ, ಶೋರೂಮಿಂದ ಹೆಂಗಿದೆ ಹಂಗೆ ಇದೆ.
ಹಾಂ ಹಾಂ, ಎಷ್ಟು ಓಡಿದೆ ಈ ಗಾಡಿ?
ಒಂದೂವರೆ ನೋಡಿದೆ.
ಒಂದೂವರೆ ಲಕ್ಷನಾ?
ಹಾಂ,
ಓಕೆ ಸರ್, ಇದು ಎಫ್ ಸಿ ಇನ್ಸೂರೆನ್ಸ್ ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ ಸರ್, ಏನೇನು ಇಲ್ಲ. ಇವಾಗ ಎರಡು ಎರಡು ತಿಂಗಳಾಗಿದೆ ಎಲ್ಲ ಕಟ್ಟಿ.
ಎಲ್ಲ ಎಲ್ಲನೂ ಎಲ್ಲ ಎರಡೆರಡು ತಿಂಗಳು ಆಗಿದೆಯಾ?
ಹಾಂ, ಆಗಿದೆ.
ಓಕೆ, ಈಗ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್?
ಅರ್ಧ ಪರ್ಸೆಂಟ್ ಇದೆ, ಅರ್ಧ ಇದೆ.
ಹ್ಞೂ, ಫಿಫ್ಟಿ ಪರ್ಸೆಂಟ್ ಹಂಗಾರೆ.
ಹಾಂ.
ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್. ನೀವು ಒಬ್ಬನೇ ಓಡಿ ಓಡಿಸಿರೋದು.
ಹಾಂ ಹಾಂ, ಯಾವ್ದು ಸರ್ ಇದು ಬೊಲರ್ದಲ್ಲಿ?
ಜಡೆ ಲ್ಯಾಕ್ಸ್ ಇದ್ದಿರ್ಬೇಕು ನೋಡಿ, ಒಂದು ಸ್ವಲ್ಪ ನಮಗೂ ಗೊತ್ತಾಗಲ್ಲ.
ಹೌದಾ?
ನೈನ್ ಸೀಟರ್ ಐತ್ರಿ.
ಓಕೆ, ಎಲ್ಲ ಒಳಗಡೆ ಏನೇನು ಫೀಚರ್ ಬರುತ್ತೆ ಹೇಳಿ?
ಏನೂ ಇಲ್ಲ ರೀ, ಕಂಪ್ನಿ ಟೇಪ್ ಇದೆ, ಮತ್ತೇನಿಲ್ಲ.
ಈ ಪವರ್ ವಿಂಡೋ, ಎ ಸಿ ಆ ಥರ?
ಪವರ್ ಸ್ಟೀರಿಂಗ್ ಇದೆ, ಅದು ವಿಂಡೋ ನಾರ್ಮಲ್ ಇದೆ.
ನಾರ್ಮಲ್ ವಿಂಡೋನಾ?
ಹಾಂ,
ಎ ಸಿ ಇದೆಯಾ?
ಎ ಸಿ ಇದೆ, ಗ್ಯಾಸ್ ಖಾಲಿ ಆಗಿದೆ.
ಹಾಂ, ಒಟ್ಟು ಎ ಸಿ ಇದೆ, ವರ್ಕಿಂಗ್ ಇಲ್ಲ, ಗ್ಯಾಸ್ ಖಾಲಿ ಆಗಿದೆ.
ಹಾಂ, ಗ್ಯಾಸ್ ಖಾಲಿ ಆಗಿದೆ.
ಓಕೆ, ಇನ್ನು ಡೆಂಟು ಸ್ಕ್ರ್ಯಾಚು ಟಿಂಕರಿಂಗ್ ಆ ಥರ ಏನಾದ್ರು ಕೆಲಸ ಇದೆಯಾ ಗಾಡಿದು?
ಎಲ್ಲಿ ಎಲ್ಲಿ ಒಂಚೂರು ಸ್ಕ್ರ್ಯಾಚಸ್ ಇಲ್ಲ ರೀ, ಒಂಚೂರು ಎಲ್ಲಿ.
ಫುಲ್ ನೀಟಾಗಿದೆಯಾ?
ಫುಲ್ ಶೋರೂಮ್ ಹೆಂಗೈತೆ ಹಂಗೆ ಐತ್ರಿ ಅದು.
ಹಾಂ ಹಾಂ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ ಸರ್?
ಲೋನ್ ಕ್ಲಿಯರ್ ಆಗಿದೆ, ಏನೂ ಇಲ್ಲ.
ಫುಲ್ ಕ್ಯಾಶಲ್ಲಿ ಇದೆಯಾ?
ಹಾಂ, ಫುಲ್ ಕ್ಯಾಶ್.
ಓಕೆ, ಎಲ್ಲಿ ಸರ್ ಇರೋದು ಗಾಡಿದು?
ಗುಲ್ಬರ್ಗ.
ಗುಲ್ಬರ್ಗ ಸಿಟಿನಾ ಅಥವಾ ಅಕ್ಕಪಕ್ಕ ಹಳ್ಳಿನಾ?
ಹಳ್ಳಿ ಇದೆ, ಕೌರವ ಅಂತ.
ಎಷ್ಟು ದೂರ ಆಗುತ್ತೆ ಸರ್ ಗುಲ್ಬರ್ಗಿಂದ?
ಮೂವತ್ತು ಕಿಲೋಮೀಟ್ರ್ ಆಗುತ್ತೆ.
ಮೂವತ್ತಾ?
ಹಾಂ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಮೂರುವರೆ ಹೇಳ್ತೀವಿ ರೀ.
ಮೂರುವರೆ ಲಕ್ಷ.
ಹಾಂ, ಮೂರುವರೆ.
ಎಷ್ಟಂದ್ರೆ ಮಾಡಲದು?
ಎರಡು ಸಾವಿರ ಹದಿಮೂರು.
ಓಕೆ, ಮೂರುವರೆ ಹೇಳ್ತೀರಾ, ನೆಗೋಷಿಯಬಲ್ ಆಗುತ್ತಾ?
ಹಾಂ, ಅಷ್ಟೇ ಒಂದು ಐದು ಹತ್ತು ಕಮ್ಮಿ ಆಗೋದು.
ಹಾಂ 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 ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ.